ಆತ್ಮೀಯ ಹಾಲ್ಮನಸ್ಸಿನ ಕನ್ನಡಿಗರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ತುಂಬಾ ವಿಶೇಷವಾದದ್ದು. ಯಾಕೆಂದರೆ ಇದರಲ್ಲಿ ಎರಡು ಒಳ್ಳೆಯ ವಿಷಯ ಇದೆ. ಮೊದಲನೇದು, ನನ್ನ ಏಕಮುಖ ಯೂಟ್ಯೂಬ್ ಚಾನಲ್ ಪ್ರಾರಂಭ ಆಗಿ ಇವತ್ತಿಗೆ ಏಳ್ನೂರನೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಬಹಳ ದಿವಸಗಳ ನಂತರ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಜಗದ್ವಿಖ್ಯಾತ ಜೋಗ ಜಲಪಾತ ಹಾಲ್ನೊರೆಯಂತೆ ತುಂಬಿ ಹರಿತಾ ಇದೆ. ನನಗೆ ಗೊತ್ತಿರುವಂಥ ಯಾರೋ ಹಿರಿಯರು ಈ ವಿಡಿಯೋನ ಕಳಿಸ್ಕೊಟ್ರು. ಅವ್ರಿಗೆ ಯಾರೋ ಅವ್ರ ಸ್ನೇಹಿತರು ಅಲ್ಲಿ ಚಿತ್ರೀಕರಣ ಮಾಡಿ ಕಳಿಸ್ಕೊಟ್ಟಿದ್ರು ಅಂತ ಅನಿಸುತ್ತೆ. ಈಗೇನು ನೀವು ನೋಡ್ತಾ ಇದ್ದೀರಲ್ಲ ಈ ವಿಡಿಯೋ, ಇದು ದಿನಾಂಕ ಎರಡನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನಂದು ಚಿತ್ರೀಕರಣ ಮಾಡಿರುವಂಥದ್ದು. ಎಷ್ಟು ಅಮೋಘವಾದಂಥ ವಿಡಿಯೋ ಅಂತಂದರೆ ಕಣ್ ತುಂಬಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಸಾಮಾನ್ಯವಾಗಿ ನಮ್ಮಂಥ ಬಡವರು ದೇಶ ವಿದೇಶಗಳಿಂದ ಹೋಗಿ ನಯಾಗರ ಫಾಲ್ಸ್ ಅಂತ ಒಂದು ಜಲಪಾತನ ನೋಡಬೇಕು ಅಂತ ಆಸೆ ಪಡ್ತೀವಿ. ಆದರೆ ಅದು ಹೆಂಗಿರುತ್ತೋ ಏನೋ ಅಂತ ನಮ್ಗೆ ಕಲ್ಪಿಸ್ಕೊಳ್ಳೋದಕ್ಕೆ ಕೇವಲ ಚಿತ್ರಗಳಲ್ಲಿ ಅಥವಾ ಬೇರೆ ವಿಡಿಯೋಗಳಲ್ಲಿ ನೋಡಬೇಕು. ಆದರೆ ನೇರ ನೇರವಾಗಿ ನೋಡಿ ನಾವು ಮನ್ಸಿಗೆ ಆನಂದ ತಂದ್ಕೊಬೇಕು ಅಂತಂದರೆ ಜೀವನದಲ್ಲಿ ಒಮ್ಮೆ ನೋಡು ಜೋಗದ ಗುಂಡಿ ಅಂತ ಹಿರಿಯರು ಹೇಳಿರೋ ಒಂದು ಮಾತಿನಂತೆ ಈ ಜೋಗ ಜಲಪಾತ ನೋಡ್ತಾ ಇದ್ದರೆ ಆ ನಯಾಗರವನ್ನು ನಾಚಿಸುವಷ್ಟು ಸೌಂದರ್ಯ ಸೊಬಗು ನಮ್ಮ ರಾಜ್ಯದಲ್ಲೇ ಇದೆ. ಹಾಗಾಗಿ ಮಳೆ ಒಂದು ಹತೋಟಿಗೆ ಬಂದ ನಂತರ ಈ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಿ ಆನಂದಪಟ್ಟು ಮನಸ್ಸಿಗೆ ಮುದ ನೀಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಪ್ರೋತ್ಸಾಹ ಮತ್ತು ಸಹಕಾರದಿಂದ ಈ ಚಾನಲ್ ಹೇಗೋ ನಿಧಾನಕ್ಕೆ ಆಮೆಗತಿನಲ್ಲೇ ಆದ್ರೂ ಪರವಾಗಿಲ್ಲ ಅನ್ನೋ ಹಾಗೆ ಬೆಳೀತಾ ಇದೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಸಹಕಾರವನ್ನು ಕೊಡಿ. ಭಗವಂತನ ಆಶೀರ್ವಾದ ಇದ್ದರೆ ಮುಂದೊಂದು ದಿನ ಈ ಚಾನಲ್ನ ಇನ್ನೂ ಒಂದು ಮೇಲ್ಮಟ್ಟಕ್ಕೆ ತೆಗೆದುಕೊಂಡೋಗಿ ನಮ್ಮ ರಾಜ್ಯದ ಸಂಸ್ಕೃತಿ, ಪ್ರೇಕ್ಷಣೀಯ ಸ್ಥಳಗಳು, ನಮ್ಮ ಆಚಾರ ವಿಚಾರ, ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಕಟ್ಟುಪಾಡುಗಳು, ನಮ್ಮ ಆಚರಣೆ ಅನುಸರಣೆ ಇತ್ಯಾದಿಗಳನ್ನ ಇದರಲ್ಲಿ ದಾಖಲಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಚಾನಲ್ನ ಮುಖ್ಯವಾದ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ತನ ಅನ್ನೋದೇನಿದೆಯಲ್ಲ, ಈ ಮಣ್ಣಿನ ಒಂದು ಸೊಬಗು, ಸಂಸ್ಕೃತಿ, ಇದನ್ನು ದಾಖಲಿತ ಇತಿಹಾಸವಾಗಿ ಮಾಡಬೇಕು ಅನ್ನೋದಕ್ಕೋಸ್ಕರ ಪ್ರಯತ್ನ ಪಡ್ತಾಯಿದ್ದೀನಿ. ನನ್ನ ಒಂದು ಬೇರೆ ವೈಯಕ್ತಿಕ ಜೀವನದ ಕೆಲಸಗಳ ಮಧ್ಯೆ ನನ್ನ ಕೈಲಿ ಸಾಧ್ಯ ಆದಷ್ಟನ್ನು ಇಲ್ಲಿ ದಾಖಲಿಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ಪ್ರಯತ್ನವನ್ನು ಹಾಕಿ ಇನ್ನೂ ಹೆಚ್ಚೆಚ್ಚು ಇತಿಹಾಸಗಳನ್ನ ದಾಖಲಿಸೋ ಕೆಲಸ ಬಾಕಿ ಇದೆ. ಭಗವಂತನ ಆಶೀರ್ವಾದ ಇದ್ದು ತಾಯಿ ಕನ್ನಡಾಂಬೆಯ ಅನುಗ್ರಹ ಇತ್ತು ಅಂತಂದರೆ ಅವೆಲ್ಲವೂ ಸಾಧ್ಯ ಆಗುತ್ತೆ. ಅವೆಲ್ಲದರ ಜೊತೆಗೆ ನಿಮ್ಗಳ ಪ್ರೋತ್ಸಾಹ ಮತ್ತು ಸಹಕಾರ ಅನ್ನೋದು ಬೇಕೇ ಬೇಕು. ಅದಕ್ಕೋಸ್ಕರ ಈ ವಿಡಿಯೋ ಮೂಲಕ ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹವನ್ನು ಕೇಳ್ಕೊಳ್ತಾ ಈ ವಿಡಿಯೋನಲ್ಲಿ ಮುಕ್ತಾಯ ಮಾಡ್ತಾಯಿದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.